ವರುಣಾರ್ಭಟಕ್ಕೆ ಬೆಂಗಳೂರಿನಲ್ಲಿ ಆದಂತಹ ಅವಾಂತರಗಳು ಒಂದೆರಡಲ್ಲ. ಬೃಹತ್ ಮರವೊಂದು ಧರೆಗುರುಳಿತು. ರಾತ್ರಿ ಸುರಿದಂತಹ ಮಳೆ ಬಳಿಕ ಜೆಸಿ ರಸ್ತೆಯಲ್ಲಿ ಬಿದ್ದಿದ್ದು ಆ ಮರ. ರಸ್ತೆಗೆ ಅಡ್ಡಲಾಗಿ ಬಿತ್ತು ಆ ಮರ. ಪರಿಣಾಮ ಸಂಚಾರ ನಿರ್ಬಂಧ. ರಾತ್ರಿವರೆಗೆ ಸುರಿದಂತಹ ಭಾರಿ ಮಳೆಯಿಂದ ಸಾಕಷ್ಟು ಅವಾಂತರಗಳಾಗಿವೆ. ರಸ್ತೆಗಡ್ಡಲಾಗಿ ಒಂದು ಬೃಹತ್ತಾದಂತಹ ಮರ ಧರೆಗುರುಳಿದ ಕಾರಣ ಸಂಚಾರವೇ ನಿರ್ಬಂಧ ಆಗಿದೆ. ವರುಣಾರ್ಭಟಕ್ಕೆ ನಿನ್ನೆ ಹಲವು ಕಡೆಗಳಲ್ಲಿ ಹಲವು ರೀತಿಯ ಅವಾಂತರಗಳೇ ಸೃಷ್ಟಿಯಾಯಿತು. ಬೆಂಗಳೂರಿನಲ್ಲಿ ಜೆಸಿ ರಸ್ತೆಯ ಚಿತ್ರಣ ನಾವೀಗ ನೋಡ್ತಾ ಇದ್ದೀವಿ. ಮರ ಬಿದ್ದಂತಹ ಪರಿಣಾಮವಾಗಿ ಇಲ್ಲಿ ಸಂಚಾರಕ್ಕೆ ಅಡೆತಡೆಯಾಗಿದೆ, ಸಂಚಾರಕ್ಕೆ ನಿರ್ಬಂಧ ಹೇರಿದಂತಾಗಿದೆ. ಮುಂದೆ ಹೋಗೋ ಹಾಗಿಲ್ಲ. ರಾತ್ರಿ ಸುರಿದಂತಹ ಮಳೆ ಬಳಿಕ ಈ ರೀತಿ ಅವಾಂತರಗಳ ಸೃಷ್ಟಿಯಾಗಿದೆ. ತೆರವು ಕಾರ್ಯಾಚರಣೆ ನಡಿಬೇಕಿದೆ, ಅಲ್ಲಿವರೆಗೂ ಸಂಚಾರಕ್ಕೆ ನಿರ್ಬಂಧ. ಒಂದೊಂದು ಕಡೆ ಒಂದೊಂದು ಅವಾಂತರವನ್ನ ಸೃಷ್ಟಿ ಮಾಡಿದಾನೆ ವರುಣ. ನಿನ್ನೆ ಸಂಜೆ ಶುರುವಾದಂತಹ ಮಳೆ ರಾತ್ರಿವರೆಗೂ ಕೂಡ ಸುರಿತಲೇ ಇತ್ತು. ಅದರ ಪರಿಣಾಮವಾಗಿ ಹಲವು ಕಡೆಗಳಲ್ಲಿ ಮರಗಳು ಧರೆಗುರುಳಿವೆ. ಒಂದು ಜೀವವೇ ಬಲಿಯಾದಂತಹ ಸುದ್ದಿ ಕೇಳಿದ್ವಿ ಆಗಲೇ. ಇನ್ನು ಮತ್ತೊಂದು ಪ್ರಮುಖವಾದಂತಹ ಬೆಳವಣಿಗೆ ಆಗಿರೋದು ಅಂತಂದ್ರೆ ಬುಡ ಸಮೇತವಾಗಿ ಮರ ಬಿದ್ದುಬಿಟ್ಟಿದೆ ಜೆಸಿ ರಸ್ತೆಯಲ್ಲಿ. ಹಾಗಾಗಿ ಜೆಸಿ ರಸ್ತೆಯಲ್ಲಿ ಸಂಚಾರ ನಿರ್ಬಂಧ ಆಗಿದೆ.